ಎಲ್ಲರೂ ಎಲ್ಲ ಕಾಲದಲ್ಲೂ ಹಬ್ಬ ಹರಿದಿನಗಳಲ್ಲೂ ಮಾಡುವಂತಹ ಗರ್ಗರಿಯಾದಂಥ ಆಂಬೊಡೆ ಅಥವಾ ಕಡಲೆಬೇಳೆ ವಡೆ ಮಾಡೋ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೀನಿ.
ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ.
ಬೇಕಾಗುವ ಸಾಮಗ್ರಿಗಳು: ಕಡಲೆಬೇಳೆ 1/4 kg ಅಥವಾ ನಮ್ಮ ಲೋಟದಲ್ಲಿ ಒಂದು ಲೋಟ ಹಾಕಿದ್ದೀವಿ. ಉದ್ದಿನಬೇಳೆ 50 ಗ್ರಾಮು ಅಥವಾ ಒಂದು ಹಿಡಿ ಪೂರ್ತಿ, ಹಸಿಮೆಣಸಿನ್ಕಾಯಿ 15-16, ಶುಂಠಿ 1-2 ಇಂಚಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಎಳೆದಿದ್ರೆ ಹಾಕ್ಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹೆಚ್ಚಿಟ್ಕೊಳ್ಳಿ. ಕೊಬ್ಬರಿ ಅರ್ಧ ಕಾಯಿಗಿಂತ ಸ್ವಲ್ಪ ಕಡಿಮೆ ತುರಿದಿಟ್ಕೊಳ್ಳಿ, ಅಂದರೆ ಒಂದು ಮುಷ್ಟಿಯಷ್ಟು ಕೊಬ್ಬರಿ ಬೇಕಾಗುತ್ತೆ. ಹೆಕ್ಕಳಕ್ಕೆ ಬಂದಿರೋ ಕೊಬ್ಬರಿ ಇದ್ದರೆ ಅದನ್ನು ರುಬ್ಬಕ್ಕೆ ಹಾಕ್ಬೋದು, ಇಲ್ದಿರ ಇದ್ದರೆ ಬಿಡ್ಬೋದು. ಮೊದಲಿಗೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ 2 ಸಾರಿ ತೊಳೆದು ನೆನೆಸಿಡಿ. ಅದು 4 ಗಂಟೆ ಕಾಲ ನೆನಿಬೇಕು. ಈಗ ಕಡಲೆಬೇಳೆ ನೆನೆಸಿ 4 ಗಂಟೆ ಆಗಿದೆ, ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಒಂದು ಸಾರಿ ತೊಳೆದು ಜರಡಿಲಿ ಬಸಿ ಹಾಕಿಟ್ಕೊಳ್ಳಿ. ಈಗ ಮಿಕ್ಸಿ ಸಾರು ತಗೊಂಡು ಅದಕ್ಕೆ ಮೆಣಸಿನ್ಕಾಯಿ, ಶುಂಠಿ, ಕರಿಬೇವು, ಹೆಕ್ಕಳಕ್ಕೆ ಕೊಬ್ಬರಿ ಇದ್ರೆ ಅದು ಹಾಕಿ, ಎಳೆ ಕೊತ್ತಂಬರಿ ಕಡ್ಡಿ ಇದ್ದರೆ ಅದನ್ನು ಹಾಕಿ, ನೀರು ಹಾಕ್ತೀರಾ ಪುಡಿ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕಿ ಈ ಥರ ಸ್ವಲ್ಪ ಒಡೊಡಕಿರುವಂತೆ ವೈಪ್ ಮಾಡಿ ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳಿ. ಉಳಿದ ಕಡಲೆಬೇಳೆ ಹಾಕಿ ಈ ಥರ ವೈಪ್ ಮಾಡಿ ಅದೇ ಪಾತ್ರೆಗೆ ಹಾಕ್ಕೊಳ್ಳಿ. ಉಳಿದಿರೋ ಎಲ್ಲ ಕಡಲೆಬೇಳೆನ ಇದೇ ಥರ ವೈಪ್ ಮಾಡಿ ಅದಕ್ಕೆ ಹಾಕ್ಕೊಳ್ಳಿ. ಯಾವುದೇ ಕಾರಣದಿಂದ ಕಡಲೆಬೇಳೆ ವೈಪ್ ಮಾಡೋವಾಗ ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಕಡಲೆಬೇಳೆ ಎಲ್ಲನೂ ನೀರು ನೀರಾಗುತ್ತೆ, ವಡೆ ಮಾಡೋಕ್ಕಾಗಲ್ಲ. ಎಲ್ಲ ಬಟ್ಲಿಗೆ ಹಾಕಿದ್ಮೇಲೆ ತುರಿದಿದ್ದ ಕೊಬ್ಬರಿ ಹಾಕಿ, ಅದಕ್ಕೆ ಹಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳಿ. ನೋಡಿ, ಈ ಥರ ಉಂಡೆ ಬರಬೇಕು. ನಿಮಗೆ ಬೇಕಾದ ಸೈಜ್ಗೆ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಳ್ಳಿ. ಬಾಣಲೆಗೆ ಎಣ್ಣೆ ಹಾಕಿ ಸ್ಟವ್ ಮೇಲೆ ಕಾಯಕ್ಕಿಡಿ. ಎಣ್ಣೆ ಮೀಡಿಯಮ್ ಆಗಿ ಕಾದಾಗ ಒಂದೆರಡು ಬಿಟ್ಟು ದೇವ್ರಿಗೆ ತೋರಿಸಿ ರುಚಿ ನೋಡಿ ಉಪ್ಪು ಖಾರ ಬೇಕಾದರೆ ಅಡ್ಜಸ್ಟ್ ಮಾಡ್ಬೋದು. ಆದರೆ ಹಬ್ಬ ಹರಿದಿನಗಳಲ್ಲಿ ಅಂದಾಜು ಉಪ್ಪು ಖಾರ ಹಾಕಿ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಹಬ್ಬ ಹರಿದಿನಗಳಲ್ಲಿ ರುಚಿ ನೋಡೋ ಪದ್ಧತಿ ಇಲ್ಲ. ಯಾಕೆ ಅಂದರೆ ದೇವರಿಗೆ ಅದನ್ನು ನೈವೇದ್ಯ ಮಾಡ್ತೀವಿ. ರುಚಿ ನೋಡಾದಮೇಲೆ ಎಡಗೈಗೆ ನೀರು ಹಚ್ಕೊಂಡು ಉಂಡೆಗಳನ್ನ ಒಂದೊಂದೇ ತಗೊಂಡು ಕೈ ಮೇಲೆ ತಟ್ಟಿ ಮಧ್ಯದಲ್ಲಿ ಅರ್ಧ ತೂತು ಮಾಡಿ ಎಣ್ಣೆಗೆ ಬಿಡಿ. ಈ ಥರ ತೂತು ಮಾಡಿ ಬಿಡೋದ್ರಿಂದ ಗರ್ಗರಿಯಾಗುತ್ತೆ. ಎಲ್ಲ ಉಂಡೆಗಳನ್ನು ಇದೇ ಥರ ತಟ್ಟಿ ಎಣ್ಣೆಗೆ ಹಾಕಿ.
ಮಧ್ಯೆ ತೂತು ಮಾಡಿ ಬಿಡೋದ್ರಿಂದ ಆಂಬೊಡೆ ಗರ್ಗರಿಯಾಗಿ ಆಗುತ್ತೆ. ನಿಮಗೆ ಗರ್ಗರಿಯಾಗಿ ಬೇಡದೇ ಇದ್ದರೆ ಮಧ್ಯೆ ತೂತು ಮಾಡೋ ಅವಶ್ಯಕತೆ ಇಲ್ಲ, ಹಾಗೇನೆ ಬಿಡಿ. 1ರಿಂದ 1.5 ನಿಮಿಷ ಬಿಟ್ಟು ಆಮೇಲೆ ಜಾಲರದಿಂದ ಕಲಕಬೇಕು. ಮುಂಚೆನೇ ಕಲಕಿದ್ರೆ ಎಲ್ಲ ಒಡೆದೋಗುತ್ತೆ. ಆಗಾಗ ಕಲಕ್ತಾ ಕಲಕ್ತಾ ಎಲ್ಲ ಬೇಯಿಸಬೇಕು. ನಾವು ಕಡಲೆಬೇಳೆ ವಡೆನ ಯಾವ ಪ್ರಪೋರ್ಷನಲ್ಲಿ ಮಾಡ್ತಿದ್ದೀವಿ ಅಂದರೆ, ಒಂದು ಲೋಟಕ್ಕೆ ಕಾಲು ಲೋಟದಲ್ಲಿ ಕಾಲು ಲೋಟ ಅಂದರೆ 8ನೇ ಒಂದು ಭಾಗ ಉದ್ದಿನಬೇಳೆ ಹಾಕಬೇಕು. ಹಾಕಿದ್ರೆ ಕಡಲೆಬೇಳೆ ವಡೆ ತುಂಬ ಗರ್ಗರಿಯಾಗಿ ಬರುತ್ತೆ. ನೋಡಿ, ಈಗ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಕೈಯಲ್ಲಿ ಅಮ್ಕಿ ಫೀಲ್ ಮಾಡಿ ನೋಡಿ, ಗರ್ಗರಿಯಾಗಿದ್ದರೆ ಎಲ್ಲ ತೆಗೆದು ತೂತ್ ಬಟ್ಲಿಗೆ ಹಾಕಿ. ನೋಡಿ, ಈ ಕಡಲೆಬೇಳೆ ವಡೆ ರೆಡಿಯಾಗಿದೆ, ಗರ್ಗರಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಎಲ್ರಿಗೂ ಕೊಡಿ, ನೀವು ತಿನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.